ಎಂ ಫಕೀರೇಶ. ನಾನು ಏಳನೇ ತರಗತಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ದೇವಗೊಂಡನಹಳ್ಳಿ. ವಿಷಯ ವಿಜ್ಞಾನ, ಅಧ್ಯಾಯ ರಾಸಾಯನಿಕ ಕ್ರಿಯೆಗಳು. ನಮ್ಮ ಸುತ್ತಮುತ್ತಲು ನಡೆಯುವ ಬದಲಾವಣೆಗಳ ಬಗ್ಗೆ ನಾವು ತಿಳಿದಿರುತ್ತೇವೆ. ಬದಲಾವಣೆಗಳಲ್ಲಿ ಎರಡು ವಿಧಗಳಿವೆ. ಅವುಗಳೆಂದರೆ ಭೌತ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆ. ಭೌತ ಬದಲಾವಣೆ ಎಂದರೆ ಯಾವುದೇ ಹೊಸ ವಸ್ತುವು ಉತ್ಪತ್ತಿಯಾಗದೇ ಇರುವ ಬದಲಾವಣೆಯನ್ನು ಭೌತ ಬದಲಾವಣೆ ಎನ್ನುವರು. ರಾಸಾಯನಿಕ ಬದಲಾವಣೆ ಎಂದರೆ ಹೊಸ ವಸ್ತು ಉತ್ಪತ್ತಿಯಾಗುವ ಬದಲಾವಣೆಯನ್ನು ರಾಸಾಯನಿಕ ಬದಲಾವಣೆ ಎನ್ನುವರು. ಭೌತ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆಯ ನಡುವಣ ವ್ಯತ್ಯಾಸ ಎಂದರೆ, ಭೌತ ಬದಲಾವಣೆಯಲ್ಲಿ ಹೊಸ ವಸ್ತು ಉತ್ಪತ್ತಿಯಾಗುವುದಿಲ್ಲ, ರಾಸಾಯನಿಕ ಬದಲಾವಣೆಯಲ್ಲಿ ಹೊಸ ವಸ್ತು ಉತ್ಪತ್ತಿಯಾಗುತ್ತದೆ. ಭೌತ ಬದಲಾವಣೆಯಲ್ಲಿ ಮೂಲ ಘಟಕಗಳನ್ನು ಭೌತ ವಿಧಾನಗಳಿಂದ ಪಡೆಯಲು ಸಾಧ್ಯ ಸಾಧ್ಯವಿದೆ. ರಾಸಾಯನಿಕ ಬದಲಾವಣೆಯಲ್ಲಿ ಮೂಲ ಘಟಕಗಳನ್ನು ಭೌತ ವಿಧಾನಗಳಿಂದ ಸುಲಭವಾಗಿ ಪಡೆಯಲು ಸಾಧ್ಯವಿಲ್ಲ. ರಾಸಾಯನಿಕ ಕ್ರಿಯೆಗಳು ಎಂದರೆ ಒಂದು ಯಾವುದೇ ಯಾವುದೇ ವಸ್ತು ಯಾವುದೇ ವಸ್ತು ಯಾವುದೇ ವಸ್ತು ಬದಲಾವಣೆಗೆ ಒಳಗಾಗಿ ಹೊಸ ವಸ್ತುವನ್ನು ಉತ್ಪತ್ತಿ ಮಾಡುವ ಬದಲಾವಣೆಯನ್ನು ರಾಸಾಯನಿಕ ಕ್ರಿಯೆಗಳು ಎನ್ನುವರು. ರಾಸಾಯನಿಕ ಕ್ರಿಯೆಯ ವಿಧಗಳಲ್ಲಿ ನಾಲ್ಕು ವಿಧಗಳಿವೆ. ಅವುಗಳೆಂದರೆ ರಾಸಾಯನಿಕ ಸಂಯೋಗ, ರಾಸಾಯನಿಕ ವಿಭಜನೆ, ರಾಸಾಯನಿಕ ಸ್ಥಾನಪಲ್ಲಟ, ರಾಸಾಯನಿಕ ದ್ವಿಸ್ಥಾನಪಲ್ಲಟ. ರಾಸಾಯನಿಕ ಸಂಯೋಗ ಎಂದರೆ ಎರಡು ಅಥವಾ ಹೆಚ್ಚು ವಸ್ತುಗಳು ಸಂಯೋಗ ಹೊಂದಿ ಸಂಯೋಗ ಹೊಂದಿ ಕೇವಲ ಒಂದು ಉತ್ಪನ್ನವಾಗಿ ಉಂಟು ಮಾಡುವ ಬದಲಾವಣೆಯನ್ನು ರಾಸಾಯನಿಕ ಸಂಯೋಗ ಎನ್ನುವರು. ರಾಸಾಯನಿಕ ವಿಭಜನೆ ಎಂದರೆ ಒಂದು ವಸ್ತು ಸರಳ ವಸ್ತುಗಳಾಗಿ ವಿಭಜನೆ ಹೊಂದುವ ಬದಲಾವಣೆಯನ್ನು ರಾಸಾಯನಿಕ ವಿಭಜನೆ ಎನ್ನುವರು. ರಾಸಾಯನಿಕ ಸ್ಥಾನಪಲ್ಲಟ ಎಂದರೆ ಒಂದು ಸಂಯುಕ್ತದಿಂದ ಕ್ರಿಯಾಶೀಲವಾಗಿರುವ ಧಾತುವನ್ನು ಹೆಚ್ಚು ಕ್ರಿಯಾಶೀಲವಾಗಿರುವ ಧಾತುವೊಂದು ಸ್ಥಾನಪಲ್ಲಟಗೊಳಿಸುವ ಬದಲಾವಣೆ ರಾಸಾಯನಿಕ ಬದಲಾವಣೆಯನ್ನು ರಾಸಾಯನಿಕ ಸ್ಥಾನಪಲ್ಲಟ ಎನ್ನುವರು. ರಾಸಾಯನಿಕ ದ್ವಿಸ್ಥಾನಪಲ್ಲಟ ಎಂದರೆ ಎರಡು ಸಂಯುಕ್ತಗಳು ದ್ರಾವಣ ಸ್ಥಿತಿಯಲ್ಲಿ ವರ್ತಿಸಿ ದ್ರಾವಣ ಸ್ಥಿತಿಯಲ್ಲಿ ವರ್ತಿಸಿ ಅಯಾನುಗಳ ಪರಸ್ಪರ ವಿನಿಮಯದಿಂದ ಹೊಸ ಸಂಯುಕ್ತಗಳನ್ನು ಉಂಟು ಮಾಡುವ ಹೊಸ ಸಂಯುಕ್ತಗಳನ್ನು ಉಂಟು ಮಾಡುವ ರಾಸಾಯನಿಕ ಕ್ರಿಯೆಯನ್ನು ರಾಸಾಯನಿಕ ದ್ವಿಸ್ಥಾನಪಲ್ಲಟ ಎನ್ನುವರು. ಉಷ್ಣಕ್ಷೇಪಕ ಕ್ರಿಯೆ ಎಂದರೆ ಉಷ್ಣವನ್ನು ಬಿಡುಗಡೆ ಮಾಡುವ ರಾಸಾಯನಿಕ ಕ್ರಿಯೆಯನ್ನು ಉಷ್ಣಕ್ಷೇಪಕ ಕ್ರಿಯೆ ಎನ್ನುವರು. ಉಷ್ಣಗ್ರಾಹಕ ಕ್ರಿಯೆ ಎಂದರೆ ಉಷ್ಣವನ್ನು ಹೀರಿಕೊಳ್ಳುವ ರಾಸಾಯನಿಕ ಕ್ರಿಯೆಯನ್ನು ಉಷ್ಣಗ್ರಾಹಕ ಕ್ರಿಯೆ ಎನ್ನುವರು. ಪ್ರಯೋಗ. ನಾನು ಈಗ ರಾಸಾಯನಿಕ ಕ್ರಿಯೆಗಳಲ್ಲೊಂದಾದ ರಾಸಾಯನಿಕ ಸಂಯೋಗದ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ರಾಸಾಯನಿಕ ಅಮೋನಿಯಾ ದ್ರಾವಣ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ ಸೇರಿಸಿ ಅಮೋನಿಯಂ ಕ್ಲೋರೈಡ್ ಉಂಟಾಗುತ್ತದೆ. ಒಂದು ಗಾಜಿನ ಕಡ್ಡಿಯನ್ನು ತೆಗೆದುಕೊಂಡು ಅಮೋನಿಯಂ ದ್ರಾವಣದಲ್ಲಿ ಎದ್ದಿ ಹೈಡ್ರೋಕ್ಲೋರಿಕ್ ಆಮ್ಲದ ಬಾಟಲಿನ ಹತ್ತಿರ ತೆಗೆದುಕೊಂಡು ಹೋಗಿ ಅಮೋನಿಯಂ ಕ್ಲೋರೈಡ್ನ ದಟ್ಟ ಬಿಳಿ ಧೂಮ ಉಂಟಾಗುತ್ತದೆ. ನೀವು ಇದನ್ನು ಗಮನಿಸುತ್ತಿರುವಿರಿ.